ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. Welcome to my channel Bijapur ಅಡುಗೆ ಮನೆ. ಇವತ್ತು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಿ ರೊಟ್ಟಿ ಮತ್ತು ಕಡ್ಲಿ ಪಲ್ಯನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಅದಕ್ಕೆ ಮೊದಲು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲಿಗೆ ಸಜ್ಜಿ ರೊಟ್ಟಿನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಮೊದಲು ಸಜ್ಜಿ ಹಿಟ್ಟು ತೊಗೊಂಡು ಚಂದಾಗಿ ಸಾನಿಸ್ಕೋಬೇಕ್ರಿ ಹಿಟ್ಟು. ಹಿಟ್ಟು ಚಾನಿಸ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೋತೀನಿ ರುಚಿಗೆ. ಉಪ್ಪು ಸ್ವಲ್ಪ ಅರಿಶಿನ ಅರಿಶಿನ ಹಾಕೋದ್ರಿಂದ ಚಂದ ಕಾಣ್ತಾವೆ ರೊಟ್ಟಿ. ಅದಕ್ಕೆ ಅರಿಶಿನ ಹಾಕ್ಕೊಂಡು ಎರಡು ಚಂದಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಹಿಟ್ಟು ಒಣ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಜಿಗಿ ಹಾಕೋಬೇಕ್ರಿ. ಜಿಗಿ ಹಾಕೊಂಡ್ರೆ ರೊಟ್ಟಿ ಚಂದ ಬರ್ತಾವೆ. ಬಿಸಿ ಇರ್ತೈತಿ, ಅದಕ್ಕೆ ಕಡ್ಚಿಗೆ ತೊಗೊಂಡು ಚಂದಾಗಿ ಮಿಕ್ಸ್ ಮಾಡ್ಬೇಕ್ರಿ ಎಲ್ಲನೂ. ಹಿಟ್ಟೆಲ್ಲ ಮಿಕ್ಸ್ ಆದಮೇಲೆ ಎರಡು ಕೈಲೇನು ಮಿಕ್ಸ್ ಮಾಡ್ಬೇಕ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತಣ್ಣೀರು ಹಾಕ್ಕೊಂಡು ಚಂದಾಗೆ ನಾದ್ಬೇಕ್ರಿ. ಹಿಟ್ಟು ಎಷ್ಟು ಚಂದ ನಾದ್ತೀವೋ ಅಷ್ಟು ಚಂದ ಬರ್ತಾವೆ ರೊಟ್ಟಿ. ಹಿಟ್ಟು ನಾದೋದು ಒಂದು ಕಲೆ ನೋಡಿರಿ. ಈಗೆಲ್ಲ ಹಿಟ್ಟು ನಾದ್ಕೊಂಡಾದ್ಮೇಲೆ ಸಣ್ಣ ಉಳ್ಳಿ ತೊಗೊಂಡು ಸ್ವಲ್ಪ ಕೆಳಗೆ ಒಣ ಹಿಟ್ಟು ಹಾಕ್ಕೊಂಡು ಸಾಕೋಸ್ಗೆ ಒಂದು ಕೈಲಿ ಫಸ್ಟ್ ಬಡಿಬೇಕ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಹೆಂಗಪ್ಪ ಅಂದ್ರೆ ಒಟ್ಟು ರೊಟ್ಟಿ ಬಂದ್ರೇ ಅಡುಗೆ ಬಂದೈತಿ ಅಂತ ಅರ್ಥ ನೋಡಿರಿ. ಹಂಗಾಗಿ ಎಲ್ಲರಿಗೂ ರೊಟ್ಟಿ ಬಂದೇ ಬರ್ತಾವೆ. ರೊಟ್ಟಿ ಮಾಡೋದೇನು ಕಷ್ಟ ಅಲ್ಲ, ನಿಧಾನವಾಗಿ ಕಲ್ತ್ಕೊಂಡ್ರೆ ಎಲ್ಲರಿಗೂ ಬರ್ತಾವೆ ನೋಡಿರಿ. ಫಸ್ಟ್ ಒಂದು ಕೈಲಿ ಬಡಿದು ಆಮೇಲೆ ಎರಡೂ ಕೈಲಿ ಸಾಕೋಸ್ಗೆ ಬಡ್ಕೋತ ಬರ್ಬೇಕ್ರಿ. ಆಮೇಲೆ ಎಷ್ಟು ಬೇಕು ಅಷ್ಟು ದೊಡ್ಡ ಆಕ್ಕಾವ ರೊಟ್ಟಿ. ಈಗ ರೊಟ್ಟಿ ಬಡಿದಾದ್ಮ್ಯಾಗ ಈಗ ಮ್ಯಾಗ ಎಳ್ಳು ಹಚ್ಚಿ ಎಳ್ಳು ಹಾಕ್ಕೋಬೇಕ್ರಿ. ಎಳ್ಳು ಹಾಕೋದ್ರಿಂದ ನೋಡೋಕ್ಕೂ ಚಂದ ಕಾಣ್ತಾವೆ ಮತ್ತು ಟೇಸ್ಟ್ನು ಭಾಳ ಚಂದ ಆಕ್ಕಾವ್ರಿ. ಅದಕ್ಕೆ ಎಳ್ಳು ಹಚ್ಕೊಂಡು ಮ್ಯಾಗ ಸ್ವಲ್ಪ ಬಡಿಯಾತೀನಿ. ಪ್ರೆಶ್ ಮಾಡಿದ್ರೆ ಕುಂದಿರ್ತಾವೆ ಎಳ್ಳು. ಈಗೆಲ್ಲ ಬಡ್ದಾದ್ಮೇಲೆ ಇದನ್ನು ರೊಟ್ಟಿ ಬೇಯಿಸ್ಕೋಬೇಕ್ರಿ. ಅದಕ್ಕೆ ಒಂದು ತೆವಿನ ಚಂದಾಗಿ ಕಾಸ್ಕೋಬೇಕು. ಚಂದಾಗಿ ಕಾದ ತೆವಿ ಮೇಲೆ ರೊಟ್ಟಿನ ಉಲ್ಟಾ ಮಾಡಿ ಎಳ್ಳು ಹಚ್ಚಿರ್ತೀವಿ ಅದನ್ನು ಉಲ್ಟಾ ಮಾಡಿ ಹಾಕಬೇಕು. ಹಾಕೋದಾದ್ಮೇಲೆ ಸ್ವಲ್ಪ ಗುಳ್ಳಿ ಬರೋಂಗೆ ಆದಮೇಲೆ ಹಸಿ ಅರ್ಬಿ ತೊಗೊಂಡು ರೊಟ್ಟಿ ಎಲ್ಲ ಹಚ್ಬೇಕ್ರಿ. ಯಾಕಂದ್ರೆ ಕೆಳಗಡೆ ಒಣ ಹಿಟ್ಟು ಹಾಕಿರ್ತೀವಲ್ರಿ, ಅದಕ್ಕೆ ಅದನ್ನೆಲ್ಲ ಹಸಿ ಅರ್ಬಿಲೆ ಒರೆಸ್ಬೇಕು. ಒರೆಸಿದ ಮೇಲೆ ನೀರು ಸ್ವಲ್ಪ ಆರ್ತಂದ್ರೆ ಅವಾಗ ತಿರುವಿಸಿ ಹಾಕ್ಬೇಕು ರೊಟ್ಟಿ. ರೊಟ್ಟಿ ತಿರುವಿಸಿ ಹಾಕಿ ಮತ್ತೆ ಉಲ್ಟಾ ಹಾಕ್ಬೇಕು ರೊಟ್ಟಿ. ಹೀಗೆ ಕಟ್ಟಿ ಕಟ್ಟಿಯಾಗಿ ಬೇಯಿಸ್ಬೇಕು ರೊಟ್ಟಿನ. ಎರಡು ಕಡೆಯೂ ಚಂದಾಗಿ ಬೇಯಿಸ್ಕೋಬೇಕ್ರಿ. ನಮಗೆ ಮೆತ್ತಗೆ ರೊಟ್ಟಿ ಬೇಕಂದ್ರೆ ಮೆತ್ತಗೂ ಬೇಯಿಸ್ಕೋಬೋದು ರೀ. ನಮ್ಗೆ ಕಟ್ಟಿ ಬೇಕಂದ್ರೆ ಕಟ್ಟಿನೂ ಬೇಯಿಸ್ಕೋಬೋದು ರೀ. ಕಟ್ಟಿ ಬೇಯಿಸ್ಕೋಬೇಕಂದ್ರೆ ಸ್ವಲ್ಪ ಗ್ಯಾಸ ಸಣ್ಣ ಇಡ್ಬೇಕಾಕ್ಕದ್ರಿ. ಸಣ್ಣ ಇಟ್ಕೊಂಡು ನಿಧಾನವಾಗಿ ಬೇಯಿಸಿದ್ರೆ ಚಂದ ಕಟ್ಟಿ ಕಟ್ಟಿ ರೊಟ್ಟಿ ಆಕ್ಕಾವ ನೋಡಿರಿ. ಹೀಗೆ ಎರಡೂ ಕಡೆ ಚಂದಾಗೆ ಬೇಯಿಸ್ಕೋಬೇಕ್ರಿ. ಚಂದಾಗಿ ಬೇಯಿಸ್ಕೊಂಡ್ರೆ ರೆಡಿ ಆಕ್ಕದ್ರಿ ರೊಟ್ಟಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಸಜ್ಜೆ ರೊಟ್ಟಿ ಮಾಡೋದಂದ್ರೆ ಸಂಕ್ರಾಂತಿ ಮತ್ತು ಎಳ್ಳಮಸಿಗೆ ಜಾಸ್ತಿ ಮಾಡೋದು ನೋಡಿರಿ.
ಎಳ್ಳಮಸಿ ಸ್ಪೆಷಲ್ ಅಂದ್ರೆ ಸಜ್ಜಿ ರೊಟ್ಟಿ ನೋಡಿರಿ, ಪ್ರತಿಯೊಬ್ಬರಿಗೂ ಇಷ್ಟ ಆಗೇ ಆಕ್ಕವು. ಈಗ ಒಂದು ರೊಟ್ಟಿ ಆಯ್ತು, ರೆಡಿ ಆಯಿತು. ಈಗ ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಮತ್ತು ಒಂದು ಸಣ್ಣ ಉಳ್ಳಿ ತೊಗೊಂಡು ಸಾಕೋಸಿಗೆ ಒಂದು ಕೈಲಿ ಬಡಿಬೇಕ್ರಿ. ಕೆಳಗಡೆ ಒಣ ಹಿಟ್ಟು ಹಾಕ್ಕೊಂಡು ಸಾಕೋಸಿಗೆ ಒಂದು ಕೈಲಿ ಬಡಿದು ಆಮೇಲೆ ಎರಡೂ ಕೈಲಿನೂ ಬಡ್ಕೋತ ಹೋಗ್ಬೇಕ್ರಿ. ಎರಡೂ ಕೈಲಿ ಬಡಿದ್ರೆ ದೊಡ್ಡ ಆಕ್ಕವು ರೊಟ್ಟಿ. ದೊಡ್ಡದಾದ್ಮೇಲೆ ಮತ್ತೆ ಎಳ್ಳು ಹಚ್ಕೊಳತ್ತೀನಿ ರೀ. ಮ್ಯಾಗ ಎಳ್ಳು ಹಚ್ಕೊಂಡು ಮತ್ತೆ ಅದೇ ಪ್ರೊಸೆಸ್ಸೇ ಚಂದಗೆ ಬೇಯಿಸ್ಕೋಬೇಕ್ರಿ. ಒಣ ಹಿಟ್ಟು ಇರ್ತೈತಲ್ರಿ, ಅದೆಲ್ಲ ಹೋಗ್ಬೇಕಂದ್ರೆ ನೀರು ಹಚ್ಕೊಂಡು ಚಂದಗೆ ಎರಡೂ ಕಡೆ ಕಟಿ ಕಟಿ ಬೇಯಿಸ್ಕೊಂಡ್ರೆ ಈಗ ಸಜ್ಜೆ ರೊಟ್ಟಿ ರೆಡಿ ಆದ ನೋಡಿರಿ. ಹಿಟ್ಟು ರೊಟ್ಟಿ ಮಾಡೀವಿ. ಈಗ ಇನ್ನೊಂದು ರೆಸಿಪಿ ತೋರ್ಸಾತೀನಿ ರೀ, ಕಡ್ಲೆ ಪಲ್ಯ. ಕಡ್ಲಿನ ಬಿತ್ತಿರ್ತಾರಲ್ರಿ, ಆವಾಗ ಸಣ್ಣ ಚಿಗುರು ಇರ್ತೈತಲ್ಲ ಆ ಪಲ್ಯ ಇದು. ಪ್ರತಿಯೊಬ್ಬರ ಫೇವ್ರೇಟ್ ಅಂದ್ರೆ ಇದೇ ನೋಡಿರಿ ನಮ್ಮ ಉತ್ತರ ಕರ್ನಾಟಕ. ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಇಷ್ಟ. ಇದನ್ನು ಮಾಡೋಕೆ ಫಸ್ಟಿಗೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಳತ್ತೀನಿ ರೀ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಳತ್ತೀನಿ. ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಜಜ್ಕೋಬೇಕ್ರಿ. ಮೆಣ್ಸಿನ್ಕಾಯಿ ಸ್ವಲ್ಪ ಸಣ್ಣ ಆಗೋವರೆಗೂ ಜಜ್ಬೇಕ್ರಿ. ಮಿಕ್ಸಿಗೆ ಹಾಕೊಂಡ್ರೆ ನಡಿತೈತೆ ನೋಡಿರಿ. ಈಗ ಎರಡೂ ಸಣ್ಣಗೆ ಜಜ್ಜಿ ಎತ್ತಿಟ್ಕೋಬೇಕು. ಎರಡು ಎತ್ತಿಟ್ಕೊಂಡ್ಮೇಲೆ ಈಗ ಪಲ್ಯನ ಕ್ಲೀನ್ ಮಾಡ್ಕೋಬೇಕ್ರಿ. ಅದರಲ್ಲೇನು ಹುಳ ಹತ್ತಿದ್ರೆ ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೋಬೇಕು. ಆಮೇಲೆ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಬ ಜಜ್ಜಿಟ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಬೇಕು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿವಲ್ರಿ, ಅದನ್ನು ಹಾಕ್ಬೇಕು ರೀ. ಎರಡು ಹಾಕಿ ಚಂದಗೆ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಸಿ ವಾಸನೆವರೆಗೆ ಹೋಗಂಗೆ ಹುರ್ಕೋಬೇಕ್ರಿ. ಚಂದ ಹುರ್ಕೊಂಡಾದ್ಮೇಲೆ ಕ್ಲೀನ್ ಮಾಡಿ ಇಟ್ಕೊಂಡು ಪಲ್ಯ ಇದಕ್ಕೆ ಹಾಕ್ಬೇಕ್ರಿ. ಈ ಪಲ್ಯ ಹಾಕಿ ಅಷ್ಟು ಪಲ್ಯನ ಹಾಕಿ ಚಂದಗೆ ತಿರುವಾಡ್ಬೇಕ್ರಿ. ಇದಕ್ಕೆ ನೀರು ಗೀರು ಏನೂ ಹಾಕ್ಬಾರ್ದ್ರಿ, ಹಾಗೇನೆ ಹಾಗೇನೆ ಹುರಿಬೇಕು ಚಂದಗೆ. ಚಂದಗೆ ಎಲ್ಲ ತಿರುವಾಡಾದ್ಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು, ಮೊದಲು ಉಪ್ಪು ಹಾಕ್ಕೊಂಡೀವಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಂದಗೆ ಫ್ರೈ ಮಾಡಬೇಕು. ಅದು ಅಷ್ಟು ಪಲ್ಯ ಇತ್ತಲ್ರಿ ಕರಗಿ ಇಷ್ಟೇ ಆಯ್ತು ನೋಡಿರಿ. ಈಗ ಚಂದಗೆ ಕುದಿಬೇಕ್ರಿ ಅದು, ನೀರೇನು ಹಾಕೋದಿಲ್ಲ, ಹಾಗೇನೆ ಚಂದಗೆ ಫ್ರೈ ಮಾಡಿದ್ರೆ ಸಿಂಪಲಾಗಿ ರೆಡಿ ಆಗಿಬಿಡ್ತೈತೆ ನೋಡಿರಿ ಕಡ್ಲೆ ಪಲ್ಯ. ಸಜ್ಜಿ ರೊಟ್ಟಿ ಮತ್ತು ಕಡ್ಲೆ ಪಲ್ಯ ಎರಡೂ ರೆಡಿ ಆಯ್ತು ನೋಡಿರಿ. ಇಂಥ ಉತ್ತರ ಕರ್ನಾಟಕ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.